ಪವರ್ ಟಿವಿ ಅಂದ್ರೆ ಶೋಷಿತರು, ದಮನಿತರ ಹಾಗೂ ಧ್ವನಿ ಇಲ್ಲದವರ ಪರ ಪವರ್ಫುಲ್ ಶಕ್ತಿಯಾಗಿ ನಿಲ್ಲುತ್ತೆ. ಅದಕ್ಕೆ ಸಾಕ್ಷಿ ಬೆಳಗಾವಿ ಜಿಲ್ಲಾ ಪಂಚಾಯಿತಿಯಲ್ಲಿ ನಡೆದಿದ್ದ ಹಗರಣ. 2024ರ ಆಗಸ್ಟ್ 3ರಂದು SC ST ಸಮುದಾಯದವರಿಗೆ ಸಿಗಬೇಕಾಗಿದ್ದ ಗುತ್ತಿಗೆ ಕದ್ದಿದ್ದ ಕಾಂಟ್ರಾಕ್ಟರ್ ವಿರುದ್ಧ ಪವರ್ ಟಿವಿ ಸುದ್ದಿ ಪ್ರಸಾರ ಮಾಡಿತ್ತು. ಅದಾದ ನಂತರ ಆಗಸ್ಟ್ 7ನೇ ತಾರೀಕು 2024ರಂದು ಪವರ್ ಟಿವಿ ವರದಿಯನ್ನು ಉಲ್ಲೇಖಿಸಿ ತನಿಖಾ ತಂಡ ರಚನೆ ಮಾಡಲಾಗಿತ್ತು. ಕಳ್ಳ ಕಾಂಟ್ರಾಕ್ಟರ್ ವಿರುದ್ಧ ಪ್ರಕರಣ ದಾಖಲಿಸಲಾಗಿತ್ತು. ಕಾಂಟ್ರಾಕ್ಟರ್ ಬಾಲಕೃಷ್ಣನನ್ನ ವಶಕ್ಕೆ ಪಡೆದ ಚಿಕ್ಕೋಡಿ ಪೊಲೀಸ್ ಅಧಿಕಾರಿಗಳು ಜೈಲಿಗೆ ಕಳುಹಿಸಿದ್ರು.
ಇದೆಲ್ಲ ಅವ್ರಿಗೆ ಹೋಗ್ಬೇಕು ಎಲ್ಲ.
ಸದ್ಯ SC ST ಪಂಗಡದವರಿಗೆ ಸಿಗಬೇಕಿದ್ದ ಮೀಸಲು ಹಣ ಈಗ ಅಲಾಟ್ ಆಗಿದೆ.
ಏ ಬನ್ನಿ, ನೀವು ಈ ಕಡೆ ಬನ್ನಿ.
ಪ್ರತಿ ಗುತ್ತಿಗೆದಾರನ ಜಾತಿ ಪ್ರಮಾಣ ಪತ್ರ ಚೆಕ್ ಮಾಡಿ ಗುತ್ತಿಗೆ ಕೊಡಲಾಗ್ತದೆ. ಇದರಿಂದ ರಾಜ್ಯದ SC ST ಗುತ್ತಿಗೆದಾರರು ಪವರ್ ಟಿವಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಪವರ್ ಟಿವಿ ಮುಖ್ಯಸ್ಥರಾದ ರಾಕೇಶ್ ಶೆಟ್ಟಿ ಅವರನ್ನ ಭೇಟಿ ಮಾಡಿ ಅಭಿನಂದನೆಯನ್ನ ಸಲ್ಲಿಸಿದ್ರು. ಇದೇ ರೀತಿ ಎದೆಗಾರಿಕೆಯ ವರದಿ ಮಾಡುವಂತೆ ಪವರ್ ಟಿವಿ ತಂಡಕ್ಕೆ ಶುಭ ಕೋರಿದರು.
ಇದೆಲ್ಲ ಅವ್ರಿಗೆ ಹೋಗ್ಬೇಕು ಎಲ್ಲ ನ್ಯೂಸ್ ಮಾಡಿರೋದು ಅವರು. ಏ ಬನ್ನಿ, ನೀವು ಈ ಕಡೆ ಬನ್ನಿ.
ನೀವು ನಮ್ಮ ಹೀರೋ ಸರ್.
ಈ ಕಡೆ ತೋರಿಸು, ಈ ಕಡೆ ತೋರಿಸು.
ಪ್ರೀತಿಯ ಇದರಲ್ಲಿ ನಮ್ಮ ಪ್ರೀತಿ ತುಂಬ. ನೀವು ನಮ್ಮ ಹೀರೋ ಸರ್.
ಈ ಕಡೆ ತೋರಿಸು, ಈ ಕಡೆ ತೋರಿಸು.
ಪ್ರೀತಿಯ ಇದರಲ್ಲಿ ನಮ್ಮ ಪ್ರೀತಿ ತುಂಬ. ದಿನಗಳ ಹಿಂದೆ ನಮ್ಮ ಪವರ್ ಟಿವಿ ಒಂದು ಸುದ್ದಿ ಬಿತ್ತರಗೊಂಡಿತ್ತು. ಅದು ಚಿಕ್ಕೋಡಿಗೆ ಸಂಬಂಧಪಟ್ಟಂಗೆ ಕಾಮಗಾರಿಗಳನ್ನ, ಮೀಸಲು ಕಾಮಗಾರಿಗಳನ್ನ ಬೋಗಸ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಕೊಂಡು ಒಬ್ಬ ಗುತ್ತಿಗೆದಾರ ಬಾಲಕೃಷ್ಣ ಅಂತ ಬೆಳಗಾಂ ಜಿಲ್ಲೆಯ ಚಿಕ್ಕೋಡಿಲಿ ಅವರು ಭಾಳಷ್ಟು ಗದಗ ಜಿಲ್ಲೆಯಲ್ಲಿ ಕಾಮಗಾರಿಗಳನ್ನ ಪಡೆದುಕೊಂಡಿದ್ರು. ಅದು ಸುದ್ದಿ ಪವರ್ ಟಿವಿನಲ್ಲಿ ಬಿತ್ತರಾದ ತಕ್ಷಣ ಅವ್ರ ಮೇಲೆ FIR ಆಯಿತು. ಅಧಿಕಾರಿಗಳು ಜಾಗೃತಗೊಂಡರು. ಈಗ ಆತ ಜೈಲಲ್ಲಿದ್ದಾನೆ. ಆ ನಂತರದಲ್ಲಿ ಅಟ್ರಾಸಿಟಿ ಕೇಸು ಕೂಡ ಫೈಲ್ ಮಾಡಿದ್ದಾರೆ. ಆನಂತರ ಈಗ ಆತ ಜೈಲಲ್ಲಿದ್ದಾನೆ. ಮತ್ತು ಅವನೇನು 30 ಲಕ್ಷ ಮತ್ತು 20 ಲಕ್ಷ ಕಾಮಗಾರಿಗಳನ್ನ ಪಡ್ಕೊಂಡಿದ್ನಲ್ಲ, ಆ ಹಣನೂ ಕೂಡ ರಿಕವರಿಗೆ ಬರೆದಿದ್ದಾರೆ. ಇದರಿಂದ ಇಡೀ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಈಗೆಲ್ಲ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಆನ್ಲೈನಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. RD number ಹಾಕಿ ಚೆಕ್ ಮಾಡೋದು, ಕನ್ಫರ್ಮೇಷನ್. ಮತ್ತು ಆಲ್ ಓವರ್ ಕರ್ನಾಟಕ ನಮ್ಮ ಎಲ್ಲ ಒಂದು 15,000 ಗುತ್ತಿಗೆದಾರಿದ್ದಾರೆ. ಎಲ್ಲ ತಾಲೂಕಲ್ಲೂ ಹೋಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ನ ವೆರಿಫೈ ಮಾಡಿದಾರಾ ಅಂತ ಕೇಳೋ ಅಷ್ಟು ಅವೇರ್ನೆಸ್ ಬಂದಿದೆ.
ಅದೇನಾದ್ರು ತೋರಿಸ್ಲಿಲ್ಲ ಅಂತಂದರೆ ಪವರ್ ಟಿವಿಯವ್ರಿಗೆ ಕರಿತೀರಿ, ಪವರ್ ಟಿವಿಯಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ತೀವಿ ಅನ್ನೋ ಮಾತನ್ನು ನಮ್ಮ ಎಲ್ಲ ತಾಲೂಕು ಗುತ್ತಿಗೆದಾರರುಗಳು ಹೇಳುವಂಥ ಒಂದು ಶಕ್ತಿ ಬಂದಿದೆ, ಮಾನಸಿಕವಾದ ಬಲ ಬಂದಿದೆ. ನಮಗೆ ಸರ್ಕಾರದ ಮೇಲೆ ಒಪ್ಸಿಲ್ಲ, ಈ ರಾಜಕೀಯ ವ್ಯವಸ್ಥೆ ಮೇಲೆ ನಮಗೆ ಹೋಪ್ಸ್ ಕಳ್ಕೊಂಡಿದ್ದೀವಿ. ಆದರೆ ಪವರ್ ಟಿವಿ ಬಿತ್ತರಗೊಂಡ ಮೇಲೆ ನಮಗೊಂದು ಗ್ಲೂಕೋಸ್ ಕೊಟ್ಟಂಗಾಗಿದೆ. ಓ, ನಮಗೆ ನ್ಯಾಯ ಸಿಗುತ್ತೆ, ನಾವು ನ್ಯಾಯಕ್ಕೋಗಿ ನ್ಯಾಯಕ್ಕೋಸ್ಕರ ತುಂಬ ಒದ್ದಾಡೋಂಗಿಲ್ಲ, ಒಂದು ಮಾಹಿತಿಯನ್ನು ಪವರ್ ಟಿವಿಯವ್ರಿಗೆ ತಿಳಿಸಿದ್ರೆ ಸಾಕು ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಇವತ್ತು ನಾವೆಲ್ಲ MD ಅವ್ರನ್ನ ಮೀಟ್ ಮಾಡಿ ಅವ್ರನ್ನ ಅಭಿನಂದಿಸೋಣ ಅಂತೇಳಿ ಬಂದಿದ್ದೀವಿ. ಕೆಲವು ದಿನಗಳ ಹಿಂದೆ ನಮ್ಮ ಪವರ್ ಟಿವಿ ಒಂದು ಸುದ್ದಿ.